ಅಲ್ಲಿ ಮಾತಾಡ್ಲಕತ್ತೀರಿ ತಂಗಿ ಇನ್ನ ಯಾವ ಮನ್ಯಾಗದಾಳ, ಗಂಡನ ಮನ್ಯಾಗದಾಳೋ ಏನ್ ತವ್ರ ಮನ್ಯಾಗದಾಳೋ ವಿಷಯ ತಿಳ್ಕೊಂಡು ಮಾತಾಡೋದು. ಅಲ್ಲಿಂದ ಇಲ್ಲಿ ಬಂದಾಳತ್ತ, ತವ್ರ ಮನೆಗೆ ಬಂದಾಳತ್ತ, ಅಲ್ಲಿಂದ ಇಲ್ಲಿ ತವ್ರ ಮನೆಗೆ ಬಂದಿನಿ, ಅಲ್ಲಿಂದ ಅದು ನನ್ನ ಸ್ವಂತ ಮನಿನ ಮುಗಳಾಳ, ಇದು ನನ್ನ ಸ್ವಂತ ಊರನ ಎರಳಿಗುತ್ತಿ.
ಹೌದು.
ತವ್ರ ಮನಿ ಬಿಟ್ಟು ಗಂಡನ ಮನಿ ಯಾವಾಗ ಮಾಡಿ ಕೊಡ್ತಾರ ಅವಾಗ ತವರು ಅನ್ನುವಂತ ಶಬ್ದ ಬರ್ತದ ಹೆಣ್ಣಿಗೆ.
ಚಸ್ಮಾ ಹಾಕೊಂಡ್ ಏನ್ ನೋಡ್ತೀರಿ, ನಿಮ್ ಕಣ್ಣಿಗೆ ಪರಿ ಬಂದಾವು.
ಅವನ ಮೇಲೆ ಎಷ್ಟು ಸಿಟ್ಟು ನಿಂದ ಮಾಸ್ತರ. ವಿಷಯ ಏನು ಮಾತಾಡ್ತಿ ಮಾತಾಡ ವಿಷಯದಾಗ.
ಹೌದು.
ವಿಷಯ ಮಾತಾಡೋದ್ ಮುಂದ ಸಿದ್ಧಾಂತಕ್ಕೆ ಪ್ರಶ್ನೆ ಉತ್ತರ ಜೋರ ಕರ್ತ ನಿನಗೇನಾರ ಒಳಗಾಗಿ ಹೋದ್ಲಿಪ್ಪ ಅಂದ್ರೆ ಅವತ್ತಿಗೆ ಹಾಡಿಕೆ ಬಿಡ್ತಾನ, ಅವತ್ತಿಗೆ ಹಾಡಿಕೆ ತಲೆ ನೆನಪಿರ್ತದೆ.
ಹೌದು. ಈ ವಿಷಯದಾಗ
ನಿಮಗತ್ತಿ ಹರಿ ಕಟ್ಕೊಂಡು ಮೂರು ಮೂರು ಮಂದಿ ಮಾಸ್ತರ್ಗಳು ಬರೋದಿಲ್ಲ ಮಾಳಿಂಗ್ರನ ಒಟ್ಟ ಮನಿಯೊಳಗ.
One man army.
Hello
Hello.
ಶುದ್ಧ ಭಾವದಿಂದ ಗತ್ತ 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 ಬಂದ್ರ ಗತ್ತ. ಹಾ ಹಾ
ಹೌದು ಹೌದು, ಹೊರಕಾಯ ಕೊಡಿ ಅಕ್ಕ. ಎಲ್ಲಿ ಎಲ್ಲಿಂದ?
ಸಿದ್ಧರ ಪದ ಹಾಡ ಅಡ್ಡ ಹಾಡ ಬ್ಯಾಡ
ಹೌದು
ಆಡ ಮುಟ್ಟ ತಿಡ್ಡ ಹಾಡವ್ರಿಗೆ ಕಟ್ಟೆನೆ
ಹೌದು.
ನಾಚಟ ಗದ್ದಲಕ್ಕ ಬಿದ್ದು ಹೋದ್ರೆ ಹರಿಗೆಟ್ಟ.
ಭಾವದಿಂದ ಸಿದ್ದರ ಪದಾಡೋ ಅಡ್ಡ
ಆಡ ಬ್ಯಾಡ ಆಡ ಮಾಟ.
ಹಾಡೋರಿಗೆ ಕಾಟೇನಿ ಆಚಾಟ ಆಟಕ್ಕ ಬಿದ್ದು ಹೋದ್ರಿ ಹಾದಾಗ್ಯಾಟ.
ನಂದು ಮಾಡಬ್ಯಾಡ ಮುದ್ದ ಮತ್ತಂದರ ಬಂಡಾರ ಕೊಟ್ಟ ಪ್ರಾಣದಾಗ ಮಾಡಬ್ಯಾಡ ರಂಬಾಟ ಬಾಯ್ ಬಿಟ್ಟರೆ ಬಂದು ಬೀಳ್ತಾವ ಏಟ.
ಶುದ್ಧ ಭಾವದಿಂದ ಸಿದ್ದರ ಪದಾಡೋ ಅಡ್ಡ ಹಾಡಾಡು ಆಡ ಮಾಟ
ದೊಡ್ಡ ಹಾಡವ್ರಿಗೆ
ಚಾಟ ಬಿದ್ದು ಹೋದ್ರಿ ಹಾದಾಗ್ಯಾಟ.
ಅರ್ಥ ಅರ್ಥ ಹಾಡಬ್ಯಾಡ ಗೊತ್ತಿಲ್ಲ ಅದರೊಳಗಿನ ಗೊಟ್ಟ ಬಿದ್ದು ಹೋಗ್ಯಾರ ನಿಮ್ಮ ತವರು ಎಷ್ಟ ಮುರುಕ ಮಾಡಿ ಮುರುಕೊಂಡ ಯಾರೋ ಸಟ್ಟ.
ಬಾವದಿಂದ ಸಿದ್ದರ ಪದಾಡೋ ಅಡ್ಡ ಹಾಡ ಆಡ ಮಾಟ ಕೆಟ್ಟ ಹಾಡವ್ರಿಗೆ ಕಾಟೇನಿ ಚಾಟ ಕಾಟಲಕ ಬಿದ್ದು ಹದಗ್ಯಾಟ.
ಸಿದ್ಧರ ಸುಳ್ಳ ತಿಳಿಯಬ್ಯಾಡ, ಶುದ್ಧ ಹಾಡುದು ಕಲಿತಿಳದ ಸಿದ್ಧಾಗಿ ಕೂತಾರ ಸಭಾ ಗಟ್ಟಿ
ಮಾತ
ಭೇದ ಆದರ ಬಿಡ್ತಾರ ಬಗ ಹೇಗೂಟ.
ಹಾಡವ್ರಿಗೆ ಕಾಟೇನಿ ಜಾಟ ಆಟಲಕ ಬಿದ್ದು ಹದಗ್ಯಾಟ.
ಎಷ್ಟು ಬೇಲಿಯ ತನಕ ಎಷ್ಟು ಓಡಿದ್ರು ಓಟಿ ಕಾಟಿನ ಓಟಿ ಎಲ್ಲಿ ತನ ಬೇಲಿ ತನಕ ಮಾತ್ರ.
ಬೈಲಿತನ ಅಟ್ಟೆವ ಹೋಟಿ ಕಟ್ಟಿನ ಓಟ.
ಆ ಓಟಿ ಕಾಟಿನ ಓಟ ಬೇಲಿತನ ಮಾತ್ರ ಇರ್ತದ. ಈ ಸಂಕಣಾದವ್ರ ಓಟ್ ಎಲ್ಲಿ ಮಟ್ಟ ಜೀಪಿನ ಮಟ್ಟ ಮಾತ್ರ ಇವ್ರದು.
ಅಟ್ಟ ಸುಮ್ಮ.
ಹಾ ಮಾಸ್ತರ್ ಬಹಳ ಚಂದ ಮಾತಾಡ್ರಿ, ನೀವ್ ಎಲ್ಲರೂ ಕೇಳಿರಿ.
ಏನ್ ಮಾತಾಡ್ರಿ ಬಾ ಗುರ್ಲಿಂಗ್ ಮಾಸ್ತರು?
ಆ ನಾ ಒಂದೇ ಮಾತು ಹೇಳಿದೆ, ಪ್ರಥಮವಾಗಿ ಬಂದ ಮೂರು ಮಂದಿ ಮಾಸ್ತರ್ಗಳು ಅದಾರ, ಏನೇನು ವಿಚಾರ ಮಾಡ್ಕೊಂಡು ಮುಂದೆ ಮಾತಾಡ್ತಾರ ಮಾತಾಡ್ಲಿ ಎತ್ತೆ ಮಾತು ಹೇಳಿದ್ದೆ.
ಹೇಳಿದ್ರಲ್ಲ ಮಾತ.
ಅವ್ರು ಹೇಳ್ತಾರ,
ಏನ್ ಹೇಳ್ತಾರ ಗುರೂಜಿ ಅವರು?
ಸುಮಿತ್ರಬಾಯಿ ನೀವು ಏಳೆಂಟು ಮಂದಿ ಇದೀರಿ, ಮತ್ತ ಹೌದು ಏಳೆಂಟು ಮಂದಿ ಇದೀವಿ ನಾವ. ಏನ್ ಇವರೆಲ್ಲ ಮಾಸ್ತರ್ಗಳು ಆಗ್ತಾರನ? ನಿಮ್ ಮಾಸ್ತರ್ ಹುಚ್ಚಿಗೆ ಹಿಡ್ದತ್ತ ತಲಿ ಅನ್ನಕ್ಕೆ ನಿಮ್ ಮಾಸ್ತರಂದ ಅಲ್ಲ.
ಹೆಂಗಾರಿ
ಆ ಶಂಕರು ತಾಳ ಬಾರಸು ಹುಡುಗಗೆ ಹೇಳ್ತಾನೆ ಮಾಸ್ತರ್ ಅತ್ತವ ಹದಿನೆಂಟರ ಹೊತ್ತು. ಇಲ್ಲ ಮಾತಾಡೋ ಮಾತು ನೋಡ್ರಿ, ನಾ ಮಾಸ್ತರ್ ಅಂದವ್ರಿಗೆ ಇದ್ದವ್ರಿಗೆ ಮಾಸ್ತರ್ ಅನ್ರಿ ಓಕೆ ಅಂತೀನಿ. ಗಾಡ್ಯಾಗ ಕೂತ ತಂಗಿ ಕೂತಲ್ಲ ಅವ್ರಿಗೆ ಹೇಳ್ತಾಳ, ಅವರು ಮಾಸ್ತರ್ ಕೊಡತ್ತ.
ನಡೀತದ ಹೇಳ್ಯಾರ.
ನಾ ಕಲಿಸಿ ನಾ ಅವ್ರಿಗೆ ಕಲಿಸಿನಿ, ಅವ್ರು ಮಾಸ್ತರ್ಗಳಾಗ್ತಾರ ನನಗ.
ಹೆಂಗ ಯಾರು ಗುಣಪ ಅವ್ರು?
ಈ ತಾಳ ಬರ್ಸೋ ಹುಡುಗ ಮಾಸ್ತರ್ ಆಗ್ತಾನ. ನಿಮ್ ತಲಿ ಹೇಳ್ದವ ಏನ್ ಒಲಿ ಐತದ?
ಒಲಿ ಐತಿ ಏನ್ ಮೊಬೈಲ್ ಐತಿ ಏನ್?
ಮತ್ ಹೇಳ್ತಾರೋ ಅವನ ಕಟ್ಟಿಂಗ್ ನೋಡ್ರ, ಆ ಕಟ್ಟಿಂಗ್ ಮೇಲೆ ಕಣ್ಣು ನಿಮ್ಮದ್ಯಾಕ?
ಹೌದು, ಮಗ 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 ಬೆಳಿಲ್ಲ.
ಅಗದಿ ಒರಿಜಿನಲ್ ಕೂದ್ಲ ಅದಾವ ಅವನು, ಕರಿ ಕೂದ್ಲ, ನಿಮಗತೆ ಬಣ್ಣ ಹಚ್ಕೊಂಡ್ ಬಂದಿಲ್ಲ ನನ್ನ ತಮ್ಮ.
ಹೌದು, ನಿಮ್ ಮಗ ಹೆಂಗ ನನ್ನ ಮಗನ್ ನೋಡಿ ನಾಚಿ ಖುಷಿ ಪಡ್ಬೇಕು, ನೀವು ಹೊಟ್ಕಿದ್ದು ಬರ್ತೀರ.
ಇರ್ಲಿ, ಮಾತು ಒರಿಜಿನಲ್ ಕೂದಲ.
ಒರಿಜಿನಲ್ ಶಂಕರು.
ನೋಡ್ರಲ್ಲ, ಕೆಳಗೆ ನಾವು ಅಣ್ಣ ನೋಡ್ಬೇಕು ನೀವು. ಒಂದ ಎಂಟು ದಿನ ಬಿಡ್ರಿ, ಎಲ್ಲ ಕೂದೆಲ್ಲ ಬೆಳಗಿನ ಕಾಣ್ತಾವ.
ಯಾರು ದಿಂಬಡಿ ಅವ್ರ?
ಸುಳ್ಳಲ್ರಿ, ಮೊನ್ನೆ ಹೋದ ಸ್ಟೇಜ್ನಾಗ ಜೇವರ್ಗಿ ತಾಲೂಕಿನ ಇವ್ರಿಗೆ ನನಗ ಕಾರ್ಯಕ್ರಮ ಇದ್ದು ಫುಲ್ ಅಸಹ್ಯ ಮಾಡಂತ ಇವತ್ತು ಬಣ್ಣ ಹಚ್ಕೊಂಡ್ ಬಂದ ನಾವು.
ಹೌದಾ? ಒಬ್ರು
ಸುಮಿತ್ರ ಅಸಹ್ಯ ಮಾಡಿ ಗಿಡಿಯಾಳತ್ತೀನಿ.
ಒಬ್ರು ಬಣ್ಣ ಹಚ್ಕೊಂಡ್ ಬಂದಾರ, ಒಬ್ರು ಚಸ್ಮಾ ಹಾಕೊಂಡ್ ಬಂದಾರ.
ಹಾ ಹಾ, ಹಂಗ ಮಾಡಬೇಡ ವ್ಯವಹಾರ.
ಹೌದಾ?
ಯಾಕಂದ್ರೆ ಇನ್ನ ಜೋಡಿ ಜೋಡಿ ಹೌದ್ ಮಾಸ್ತರ್ಗಳ ಜೋಡಿ ನನಗ್ ಮ್ಯಾಲ ತಂದಿದ್ನಪ್ಪ ಅಂದ್ರ ಅವ್ರ ಜೋಡಿಪ ಮಾಸ್ತರ್ ತಂದಿ ಅಂತ ಹೇಳ್ರಿ, ಒಪ್ಪಗೋತೀನಿ ಮಾತ.
ಮಾ ಒಪ್ಕೊಳಕ್ ಬರ್ತಾರೆ.
ಮಾಸ್ತರ ಯಾಕೆ ಹೇಳಿರವ್ರು ಸುಮಿತ್ರಬಾಯಿ ಇನ್ನ ನೀ ಸಣ್ಣ ನಲವತ್ತೆಂಟು ವರ್ಷ ನನಗಾಗ್ಯಾವ, ಇಪ್ಪತ್ತೆಂಟು ವರ್ಷ ನಿನಗಾಗ್ಯಾವ, ಮೂವತ್ತೆಂಟು ವರ್ಷ ಹಾಡ್ಲಿಕ್ಕತ್ತಿ ಕರೆ ಅದ. ನೀ ಮೂವತ್ತೆಂಟು ವರ್ಷ ಹಾಡ್ಲಿಕ್ಕತ್ತಿ, ನಾ ಬಾಳ ಹನ್ನೊಂದು ಬಿಟ್ಟು ಹನ್ನೆರಡನೇ ವರ್ಷ ರನ್ನಿಂಗ್ ಅದ.
ಹೌದು. ಇಟ್ಟೆ ಹನ್ನೊಂದು ಹನ್ನೆರಡು ವರ್ಷದ ಮೇಲೆ ನಮ್ಮದದ.
ಹನ್ನೆರಡು ವರ್ಷದ ಮ್ಯಾಲಿದ್ರು ಕೂಡ ಗಂಡಿನ ಪಾಟಿ ನೀನ್ ಹಿಡ್ದಿದಿ, ಹೆಣ್ಣಿನ ಪಾಟಿ ನಾನ್ ಹಿಡ್ದೀನಿ ಅನ್ನ.
ಹೌದು.
ಹೌದಿಲ್ಲ?
ಹೌದು.
ಹೆಣ್ಣಿನ ಪಾಟಿ ಬೆಳೆಸುವಂತ ಸಂದರ್ಭದ ಮಂಗಳಾರತಿ ಆಗಕೊಡದ ನಿನಗೆ ಸೀರೆ ಉಡಿಸಿ, ಜಂಪರ್ ತೋರಿಸಿ, ಒಳಗೊಂದು ಲಂಗ ಹಾಕಿ ಸೀರೆ ಉಡಿಸಿ ಎಲ್ಲಾನು ಗುಡ್ಡಕ್ಕೆ ಕಳಿಸ್ತಾರೆ. ಇವತ್ತು ಎಲ್ಲ
ಹೌದು. ಯಾಕಲಿಗೆ ಹೋಗ ಬಾ, ಮುಂದಿನ ಮನಿಗೆ ಹೋಗಿ ಬಾ. ಮತ್ ಬಂದ್ರ ತೂ ಮಮ ಹತ್ತರದೆ.
ಸುಮ್ಮ ಮಾತು ಹೇಳಿರ ಯಾಕಪ್ಪ ಅಂದ್ರ ಸುಮ್ನೆ ಗಂಡಸರು ಹಂಗಾಯ್ತು, ನಾವ್ ಒಂದೇ ಮಾತು ಹೇಳಿ ನೀವ್ ಹೆಣ್ಮಕ್ಳು ಹಂಗ ಹಿಂಗ ಬಾಳ ಏನೋ ಬಾಳ ಚಂದ ಹೇಳಿರ ಅವ್ರ ಮುಂದೆ ಮಾತಾಡ್ತೀನಿ ಮಾತ.
ಇನ್ನ ಇನ್ನು ಮುಂದೆ ಐತಿವ್ರ ಆಟ.
ಹೌದಿಲ್ಲ? ಆ ಇನ್ನ ಕತ್ತಿ ಕೇಳಿ ನಿಮ್ಮದು.
ಹೌದಾ? ಕೇಳಿ ಚಸ್ಮಾ ಹಾಕೋದು.
ಯಾಕಂದ್ರೆ ನಿಮ್ ಊರಿಗೆ ಬಂದಾಗ ಬಾಯಿ ನೀ ಇನ್ನ ಆ ಅಂಗನವಾಡಿಗೂ ಕೂಡ ಹೋಗ್ತಿದ್ದಿಲ್ಲ ಕರೆ ಅದ ಅದು.
ಕರೋನ ಐತಿ.
ಅಂಗನವಾಡಿಗೂ ಹೋಗ್ತಿದ್ದಿಲ್ಲ ಕರೆ, ಈಗ ಹನ್ನೆರಡು ವರ್ಷದ ಹಾಡ್ಲಾಕತ್ತೀನಿ ಎಲ್ಲ.
ಹೌದು.
ಮತ್ ಹೇಳ್ತಾರ ಇವ್ರ ಹೆಣ್ಮಕ್ಳ ಗುಣಗಳನ್ನೇ ಹಿಂಗ್ರಿ.
ಹೌದ್ರಿ.
ತವ್ರ ಮನೆಗೆ ಬಂದಾರ, ಬಂದ್ ಗಂಡನ ಮನಿದ್ರ ತವ್ರ ಮನೆಗೆ ಬಂದ್ ಅಣ್ಣತಮ್ಮರ ಗಡ್ರ ನಿಂತು ಬಿಡ್ತಾರತ್ತ ನಾವು.
ಹೌದು. ಹೌದು.
ಅಂದ್ರ ನಾ ಅಲ್ಲಿಂದ ಇಲ್ಲಿ ಬಂದೀನಿಪ್ಪ ಅಂದ್ರ ಆ ಗಂಡನ ಮನೆ ಹತ್ರ ಬಂದಿನಂತ ತಿಳಿದಿ ನೀನ?
ನಿನ್ನ ಮನೆಗೆ ಯಾವ ತಂಗಿನ?
ಇನ್ನ ಮದುವೆ ಆಗಿಲ್ಲ ಕೋಡಿಗೋಡ್ರ, ನಿಮ್ಗೆ ಹೇಳಕ್ ನಾಚಿಕೆ ಬರ್ಬೇಕ.
ಹೌದಾ?
ಅಲ್ಲ, ತಂಗಿ ಮದುವೆ ಆಗಿಲ್ಲ, ಇನ್ನ ಮನೆಯೊಳಗ ಮುಗಳಾಳಿದ್ರು ನಮ್ ತವ್ರ ಮನೆ, ಮುಗಳಾಳಿದ್ರು ಸ್ವತಃ ಊರನೇ ತವ್ರ ಮನೆ ಅನ್ನಂಗಿಲ್ಲ. ತವ್ರ ಮನೆ ಯಾವಾಗತ್ತೀನಿ, ನೀ ಎಂದ ಗಂಡನ ಮನೆ ಮಾಡಿ ಕೊಡ್ತಿಲ್ಲ ಅವತ್ತು ತವ್ರ ಮನೆ ಅಂತೀನಿ.
ಯಾರು ಹಂಪ್ ಹರಿತೀನಿ ಇವ್ರು ನಮ್ಮ ಅಂತಾರೆ.
ಏಯ್ ಹಂಪರಿತೀರಿ ಅಂದ್ರ ಅಂದ್ರ ಇವಾಗೂ ಈಗ ಸಾಧಿಸ್ತದ್ರಿ.
ಏ ಇಲ್ಲಿ ನಿಮ್ಮ ಗಂಡನ ಮನೆಗೆ. ಹೌದು, ನಮ್ ಹೆಂಡ್ರ ಸ್ವರ್ಗ್ಯಾರ ನಿಮ್ ಕಾಲ ರೊಟ್ಟಿ ಮಾಡೋದು ನೀವ್ರೇ ಗಾವಿಗೆ ಮೂರ್ ಟೈಮ್ ತಿನ್ ಹಿಂಗಾಗ್ರಿ.
ಆ
ನಮ್ ಹೆಂಡ್ರ ಹಿಂಗಾಗ್ಯಾವ, ಮೈಂಡ್ ಗೊತ್ತಾಗ್ಯಾವ. ರೊಟ್ಟಿ ಬಡದು ಬಡದು
ಅವ್ರಿಗೇನ್ ತಿರುಗಾಡಂಗೇನು?
ನೀವೇ.
ಅಂದ್ರೆ ಇದು ಮನ್ಯಾಗ ಮೂಲ ಆಗ್ಯದ, ಇನ್ ಯಾವಾಗ ಗಂಡ ಮನಿ ಹೋಗ್ಕತ್ತೈತಿ, ನೀವು ಹಿರಿಯ ಅಣ್ಣನ ಮೇಲೆ ಜಗಳ ತೆಗಿಯಲಿಕತ್ತೀರಿ.
ನಿಮ್ಮನ್ನ ಹರಿಬೇಕಾಯ್ತಾರೆ ಹರಿನು.
ಹಿಂಗಲ್ಲಿ ಇರ್ಲತ್ತಮ್ಮ, ನೀವು ಮಾತು ಮಾತಾಡೋ ಮಾತಿನಿಂದ ಮತ್ತನಾಗಿರಬಾರ್ದ್ರಿ ಅಣ್ಣ.
ಹೌದು. ಮಾತಿನಿಂದ ಘಾತಾಗಿರಬಾರ್ದು.
ಎಲ್ಲಿ ಮಾತಾಡ್ಲಕತ್ತೀರಿ? ತಂಗಿ ಇನ್ನ ಯಾವ ಮನ್ಯಾಗದಾಳ, ಗಂಡನ ಮನ್ಯಾಗದಾಳೋ ಏನ್ ತವ್ರ ಮನ್ಯಾಗದಾಳೋ ವಿಷಯ ತಿಳ್ಕೊಂಡು ಮಾತಾಡೋದು. ಅಲ್ಲಿಂದ ಇಲ್ಲಿ ಬಂದಾಳತ್ತ, ತವ್ರ ಮನೆಗೆ ಬಂದಾಳತ್ತ, ಅಲ್ಲಿಂದ ಇಲ್ಲಿ ತವ್ರ ಮನೆಗೆ ಬಂದಿನಿ, ಅಲ್ಲಿಂದ ಅದು ನನ್ನ ಸ್ವಂತ ಮನಿನ ಮುಗಳಾಳ, ಇದು ನನ್ನ ಸ್ವಂತ ಊರನ ಎರಳಿಗುತ್ತಿ.
ಹೌದು.
ತವ್ರ ಮನಿ ಬಿಟ್ಟು ಗಂಡನ ಮನಿ ಯಾವಾಗ ಮಾಡಿ ಕೊಡ್ತಾರ ಅವಾಗ ತವರು ಅನ್ನುವಂತ ಶಬ್ದ ಬರ್ತದ ಹೆಣ್ಣಿಗೆ.
ಚಸ್ಮಾ ಹಾಕೊಂಡ್ ಏನ್ ನೋಡ್ತೀರಿ? ನಿಮ್ ಕಣ್ಣಿಗೆ ಪರಿ ಬಂದಾವು.
ಅವನ ಮೇಲೆ ಎಷ್ಟು ಸಿಟ್ಟು ನಿಂದ. ಮಾಸ್ತರ ವಿಷಯ ಏನ್ ಮಾತಾಡ್ತಿ ಮಾತಾಡ ವಿಷಯದಾಗ.
ಹೌದು.
ವಿಷಯ ಮಾತಾಡೋದ್ ಮುಂದ ಸಿದ್ಧಾಂತಿಗೆ ಪ್ರಶ್ನೆ ಉತ್ತರ ಜೋರ ಕರ್ತ ನಿನಗೇನಾರ ಒಳಗಾಗಿ ಹೋದ್ಲಿಪ್ಪ ಅಂದ್ರ ಅವತ್ತಿಗೆ ಹಾಡಿಕೆ ಬಿಡ್ತಾನ, ಅವತ್ತಿಗೆ ಹಾಡಿಕೆ ತಲೆ ನೆನಪಿರ್ಲಿ.
ಹೌದು. ಈ ವಿಷಯದಾಗ
ನಿಮಗತ್ತಿ ಹರಿ ಕಟ್ಕೊಂಡು ಮೂರು ಮೂರು ಮಂದಿ ಮಾಸ್ತರ್ಗಳು ಬರೋದಿಲ್ಲ ಮಾಳಿಂಗ್ರನ ಒಟ್ಟ ಮನಿಯೊಳಗ.
ಒನ್ ಮ್ಯಾನ್ ಆರ್ಮಿ, ಒಂದೇ ಕುಸ್ತಿ.
ಆ ಅದಕ್ಕೆ ಹೇಳ್ತಾರ, ಹಿಂಡ ಹಿಂಡಾಗಿ ಬರುವುದು ಇಲಿಗಳ ತಂಡ, ಒಂಟಿಯಾಗಿ ಬರುವುದು ಮಾಳಿಂಗರಾಯನ ಹುಲಿಯ ತಂಡ ಇದು.
ಹೌದು.
ಸಂಗೊಳ್ಳಿ ರಾಯನ ಹ್ಯಾಂಗ ಒಬ್ಬನೇ ಪ್ರಾಣ ಕೊಟ್ಲ ಹಂಗಿರು ಮಗಳು ಇದನ್ನ.
ಹೌದು.
ಶಿವಸ್ಥಾನದಾಗ ನಿತ್ಯ ನಿಪ್ಪ ಅಂತಂದ್ರ ಹೌದಿಲ್ಲ, ಪ್ರಾಣ ಹೋಗ್ಲಿ ಬೇಕಾರ ಬರ್ಲಿ,
ಹೌದು. ಹೌದು. ಹೌದು.
ಏನಾಯ್ತೋನ
ಓ ದೇವ್ರ ಬಂದತ್ ಕಾಣದ್ ನೋಡ್ರಿ ಬಂಡ್ರ ಹಚ್ರಿ ಅವ್ರಿಗೆ. ಹೌದು ಮರ, ನಮ್ಗೆ ಎಟ್ ಕಾಣತಿ ಮನೆ ನಮ್ಮ ವೈನಿಗೆ ಎಟ್ ಕಾಡ್ಬೇಡ ನೀ.
ಇರ್ಲಿ. ಅದಕ್ಕಾಗಿ ಬಾಳೇನು ಮಾತನಾಡ್ಲಾರ್ದನೆ ಮಾಸ್ತರ್ಗಳ ಇನ್ನ ಮುಂದೆ ಬಹಳ ಮಾತಾಡ್ತೀನಿ.
ಹೌದು. ಇನ್ನೇ ಮುಂದೊಂದು ವಿಷಯ.
ಮಾಸ್ತರ ಹೆಣ್ಮಕ್ಳನ್ನ ಕಂಡ ಹಾಡಿರ, ಹೆಣ್ಮಕ್ಳನ್ನ ಕಂಡ ಮಾತಾಡ್ರೆ ಹೆಂಗ್ ಆಗ್ತದೆ ಹೆಂಗ್ ಆಗ್ತದ ಗೊತ್ತನ?
ಹೆಂಗ?
ಆ ಎರಳೆಗುಂತಿ ಅಂತ ಗ್ರಾಮ ಒಂದ್ ಐದೇ ನಿಮಿಷದ ಒಳಗೈತಿ ಮಾತು, ಲಕ್ಷ ಕೊಟ್ಟು ಕೇಳ್ರಿ ಇವ್ರ ಪರಿಸ್ಥಿತಿ ಏನಾಗ್ತದ.
ಕೇಳ್ರಿ ಹಿರಿಯರ ಮಾತ.
ಹೆಣ್ಣ ಮತ್ತು ಗಂಡಿನ ವಿಷಯ, ಗಂಡಿನ ಪಾರ್ಟಿ ಅನ್ನ ಹಿಡ್ದಾನ,
ಹೆಣ್ಣಿನ ಪಾರ್ಟಿ ನಾವ್ ಹಿಡಿದೇವಿ.
ಹೆಣ್ಣಿನ ಪಾರ್ಟಿ ನಾನ್ ಹಿಡ್ದೀನಿ.
ಹೌದು.
ಗಂಡ ಹೆಂಡತಿ ಪ್ರತಿನಿತ್ಯ ಮನಿಯೊಳಗ ವಾದ ವಾದ ಮಾಡ್ತಿರತ್ತ.
ಗಂಡ ಹೆಂಡತಿ ಜೋಡಿಲೆ.
ಗಂಡ ಮತ್ ಜೋಡಿಲೇ ಇರ್ತಾರು. ಗಂಡ ಹೆಂಡತಿ ಗತಿದತ್ತ ಏನಂತೇಳಿ, ಏ ನೀ ಏನ್ ಮಾಡ್ತಿ, ದಿನಾಲು ಬರೀ ಎರಡ್ ರೊಟ್ಟಿ ಮಾಡ್ತಿ, ಹುಡುಗರ ಸಾಲಿಗೆ ಹಚ್ಕೊಡ್ತಿ, ಎರಡ್ ರೊಟ್ಟಿ ಮಾಡ್ತಿ, ಹುಡುಗರ ಸಾಲಿಗೆ ಹಚ್ಕೊಡ್ತಿ,
ಏನ್ ಅಂತೀರವ? ಮತ್ತ ಮನ್ಯಾಗ ಕೂತ್ ಡ್ರೈವರೇ ನೋಡ್ತಿ,
ಮನ್ಯಾಗ ಮನ್ಯಾಗ ಕುಂದಿರ್ತಿ ಅಂತ ದಿನಾಲು ಗಂಡ ಹೆಂಡತಿ ಗತಿದ್ದತ್ತ.
ಹೌದು.
ನನ್ನ ಕೆಲಸ ಅಟ್ಟ ಆಗ್ತದ ಇಟ್ಟಾಗ್ತದ, ಹೊಲದಾಗ ಗಳೆ ಹುಡಬೇಕು, ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕತ್ತಿದ್ದತ್ತ.
ಹೌದು.
ಪ್ರತಿನಿತ್ಯ ನೀ ಏನ್ ಮಾಡ್ತಿ ನೀ ಏನ್ ಮಾಡ್ತಿ ನೀ ಏನ್ ಮಾಡ್ತಿ ನೀ ಏನ್ ಮಾಡ್ತಿ ಅಂತ ಹೆಂಡತಿ ಗತ್ತಿದ್ದ.
ಹತ್ತಿದ್ದ.
ಅವಾಗ ಹೆಂಡತಿ
ಏನದು ಹೆಂಡತಿ?
ಭಗವಂತ ದೇವರ ನೀನು ಮಾಡ್ತಿ ಅನ್ನುವಂತ ಅವಶ್ಯಕತೆ ನನಗೆ ಆಗಿರಬಾರದು, ಬೇಡ.
ಬೇಡ.
ಆ, ನೀನ ದಿನಾಲು ನಾ ಮಾಡೋ ಕೆಲಸ ನೀ ಮಾಡ್ತೀನಿ, ನೀ ನೀ ಮಾಡು, ನೀ ಮಾಡೋ ಕೆಲಸ ನಾ ಮಾಡ್ತೀನಿ ಅನ್ನೋದಕ್ಕಿ ಹೆಂಡತಿ.
ನೀ ಮಾಡು. ಹೆಂಡತಿ. ಹೌದ್.
ಏನನ್ಲು?
ಏನಂದ್ರವ?
ನಾ ಮಾಡೋ ಕೆಲಸ ನೀ ಮಾಡು, ರೊಟ್ಟಿ ಪಲ್ಯ ಒಗ್ಯಾನ ಬಾಂಡೆ ಹುಡುಗರು ಸಾಲಿಗೆ ಹಚ್ಕೊಡುದು.
ಹುಡುಗರು ಜಳಕ ಮಾಡ್ಸೋದು.
ಏನ್ ನಾ ಮಾಡೋ ಕೆಲಸ ನೀ ಮಾಡು, ನೀ ಏನ್ ಕೆಲಸ ಮಾಡ್ತಿಲ್ಲ?
ನೀ ಮಾಡು.
ಯಾಕಪ್ಪ ಹೊಲದಾಗ ಗಳೆ ಹುಡುದು, ನೀರ್ ಹಾಸುದು, ಅಗತಿ ಮಾಡುದು, ಇದನ್ನ ಏನ್ ಮಾಡ್ತೀರ ಆ ಕೆಲಸ ನಾ ಮಾಡ್ತೀನಿ ಅನ್ನೋದಕ್ಕೆ.
ಹೌದು. ಹೌದು. ಮಾಡಿ ಔಷಧ ಕಾಕ, ನಮ್ಮ ಅವನ ಕೈ ನಮ್ಮ ಅವನ ಕೆಲಸ ನೀ ಮಾಡು, ನಿನ್ ಕೆಲಸ ನಮ್ಮವ ಮಾಡ್ತಾವ.
ಆ ಗುರ್ಲಿಂಗ್ ಮಾಸ್ತರ್ ನನ್ನ ಮಗಳ ಅಂದ್ಲಕ್ಕಿ.
ಹೌದು.
ಮನ್ಯಾಗ ನಾ ಮಾಡೋ ಕೆಲಸ ನೀ ಮಾಡ ಅಂದ್ಲು.
ಹೌದು.
ಏ ಇದೇನ್ ದೊಡ್ಡಾಗದಳ ನೀವು ಗುರ್ಲಿಂಗ್ ಮಾಸ್ತರ.
ಹಾ, ಇದೇನ್ ದೊಡ್ಡ
ಆಯ್ತಂದ ನೀನ್ ನಾಳೆ ಕೂಡ ನಾ ನಾಕ್ ನಾಲ್ಕು ಗಂಟೆಗೆ ನೋಡ್ದ ಎತ್ತುಗಳು ತಗೊಂಡು ಹೋಗ್ಬೇಕಂದ್ರು. ಮತ್ತೆ ಯಥಾ ಪ್ರಕಾರ ಗಂಡ ಹೆಂಗ್ ಎತ್ತುಗಳು ತಗೊಂಡು ಹೊಲಕ್ಕೆ ನಾಲ್ಕು ಗಂಟೆಗೆ ಗಳಕ್ ಹುಡುಗ ಹೋದ.
ಹೋಗ್ಬೇಕು. ಹೋದ.
ಆ ಯಾಕೆ ಈಕಿ ಹೋಗೋ ಸಂದರ್ಭದಾಗ ಹ್ಯಾಂಡ್ತಿ ಹೇಳಿ ಹೋಗಿದ್ಳು ಏನಂತೀರಿ,
ಏನ್ ಹೇಳಿ ಹೇಳ್ತಿ?
ನಾ ಹ್ಯಾಂಗ ಕೆಲಸ ಮಾಡ್ತಿಲ್ಲ ಹಂಗ ಮಾಡ್ಬೇಕ.
ಹಂಗೆ ಮಾಡ್ಬೇಕು.
ಮುಂಜಾನೆ ಕರೆಕ್ಟ್ ಒಂಬತ್ತು ಗಂಟೆ ಕುಡಿದು ಬುತ್ತಿ ತಗೊಂಡು ಹೊಲಕ್ ಬರ್ಬೇಕು, ಎಲ್ಲಾ ಮಾಡ್ಕೊಂಡು ತಂದಳಕಿ.
ಎಲ್ಲ ಮನೆ ಒಗ್ಯಾನ ಭಾಂಡೆ ಮಾಡ್ಕೊಂಡ್ ಬುತ್ತಿ ಕಡೆ ಹೊಲಕ್ಕೆ ಬರಬೇಕು.
ಮುಂಜಾನೆ ಹುಡುಗರ ಸಾಲಿಗೆ ಹಚ್ಕೊಟ್ಟು ಒಂಬತ್ತು ಗಂಟೆಗೆ ಸಾಲಿ ಯಾಕಪ್ಪ ಅಂದ್ರೆ ಹುಡುಗರು ಹೋಗ್ತಾವ, ದೂರ ಆಗ್ತದ, ಕಾನ್ವೆಂಟ್ಗೆ ಹೋಗ್ತಾವ, ಕರೆಕ್ಟ್ ನಾ ಒಂಬತ್ತು ಗಂಟೆಗೆ ಹೊಲಕ್ಕೆ ಬರ್ಬೇಕು ನೀ ಅಂದ್ಳಕಿ.
ಹೌದ್. ಹೌದು. ಬರ್ಬೇಕು.
ಮತ್ತ ನಾ ಹ್ಯಾಂಗ ಕೆಲಸ ಮಾಡ್ತಾನ ಹಂಗ ಮಾಡ್ಬೇಕಂದ್ಳು ಹೆಣ್ಮಗಳು.
ಹೆಣ್ಮಗಳು. ಹೌದು.
ಹ್ಯಾಂಡ್ತಿ ಅಂದ್ಳು. ಆಯ್ತಂದ ಗಂಡ.
ಒಪ್ಕೊಂಡ.
ಇವಕ್ಕ ಹೆಂಡ್ತಿ ಯಥಾ ಪ್ರಕಾರ ಯಥಾ ಪ್ರಕಾರ ಬೆಳಗ್ಗೆ ಎದ್ದಳು. ಬೆಳಗ್ಗೆ ಎದ್ದು ಕೊಳ್ಳಿನಿ ನೀರ್ ಕಾಸಿ ಕೊಟ್ಟ, ಹೆಂಡತಿಗೆ ಚಾ ಮಾಡಿ ಕೊಟ್ಟ.
ಮಾಡದ.
ಆತ ಚಾ ಕುಡ್ದು ಯಥಾ ಪ್ರಕಾರ ಗಳೆ ಮಿನಿ ಹಾಕೊಂಡು ಬಾರ್ಕೋಲ್ ಹಾಕೊಂಡು ಬಂಡಿ ಹುಡ್ಕೊಂಡು ಹೋದ್ರ ಹೆಣ್ಮಗಳ.
ಹೋದ ಗಾಡಿ ತಗೊಂಡು ಹೋದ್ರು.
ಆತ ಗಳೆ ಹುಡಿದಳು.
ಹೌದು.
ಇವ ಗಂಡ ಮತ್ತೆ ಹೆಂಡತಿ ಮಾಡುದು ರೊಟ್ಟಿ ಪಲ್ಯ ಮಾಡ್ಬೇಕೈತ್ರಿ.
ಮಾಡಬೇಕು ಮತ್ತು.
ಆ ರೊಟ್ಟಿ ಪಲ್ಯ ಮಾಡ್ತಿದ್ದ. ರೊಟ್ಟಿ ಪಲ್ಯ ಮಾಡಿದ, ಹುಡುಗರು ಜಳಕ ಮಾಡಿಸಿದ, ಸಾಲಿಗೆ ಹಚ್ಕೊಟ್ಟ.
ಹೌದು.
ಸಾಲಿಗೆ ಹಚ್ಕೊಟ್ಟ. ಆ ಯಾಕಪ್ಪ ದಿನ ಹೆಂಡತಿ ಏನ್ ಮಾಡ್ತಾಳ, ನಾ ಹೆಂಗ ಮಾಡ್ತಾನ ಹಂಗ ಮಾಡಂದಿಲ್ಲಕ್ಕಿ.
ಹೆಂಡ್ತಿ.
ಮತ್ತೆ ಹೆಣ್ಮಕ್ಳ ಪದ್ಧತಿ ಒಂದ್ರಿ, ಒಂದೊಂದು ಒಂದೊಂದ್ ಸಲ ವೈಯಕ ಕಾಲಕ್ಕೆ ಎರಡೆರಡು ಕೆಲಸ ಮಾಡ್ತಾರ ಅವ್ರು.
ಹೆಂಗ್ರಿ? ಹೆಂಗ್ ಮಾಡ್ತಾರವ?
ಆ ಒಲಿ ಮೇಲೆ ಹಾಲು ಹಿಡಿದು ಹೋಗಿ ಬಚ್ಚಲ ಜಳಕ ಮಾಡೋದು ಮಾಡ್ತಾರ ಅವ್ರು.
ಹೆಣ್ಮಕ್ಳು.
ಹೌದು, ಏಕಕಾಲಕ್ಕೆ ಎರಡು ಕೆಲಸ ಮಾಡ್ತಾರ.
ಹೌದ್. ಮಾಡ್ತಾರ.
ಮೊನ್ನೆ ಹೆಂಗ ಮಾಡ್ತಾನ ಹಂಗ ಮಾಡಂದಿಲ್ಲಿಕ್ಕೆ.
ಹೌದು.
ಗಂಡ ಇವ ಏನ್ ಎಲ್ಲಾ ಕೆಲಸ ಮಾಡಿದ, ಒಲಿ ಮೇಲೆ ಹಾಲಿಟ್ಟ,
ಹಾಗಿಟ್ಟು ವ್ಯವಸ್ಥಿತ ಪೂಜಾರಿ
ಹೋಗಿ ಜಳಕಕ್ಕೆ ಕೂತ.
ಹೌದಾ?
ಜಳಕಕ್ಕ ಬಟ್ಲೆ ಕೂತಿದ್ದ, ಜಳಕ ಮಾಡ್ತಿದ್ದ, ಒಲಿ ಮೇಲೆ ಹಾಲು ಉಕ್ಲಿಕತ್ತಿದ್ದು ರೀ.
ಉಕ್ಕರಾಕತ್ತು ಹಾಲ.
ಸಡನ್ ಆಗಿ ಏನ್ ಮಾಡಿದ, ಪಟ್ಟಕನ ಹಾಲು ಉಕ್ಕಕ್ಲಕತ್ತವ ಅನ್ನೋನು ಎದ್ದು ಬಂದವನಿ ಹಂಗೆ ಹಾಲಿನ ಗುಂಡೆ ಕೆಳಗಿಳಿಸಿದ. ಟೈಮ್ ನೋಡಿದ, ಲೇಟ್ ಆಗ್ತಾ ಇನ್ನು ಹತ್ತು ನಿಮಿಷ ಕಡಿಮೆ ಐತ ಅಂದಿವ. ನಾನು ಹ್ಯಾಂತಿ ಬರ್ಲಿಲ್ಲಪ್ಪ, ನಾ ಬಾರ್ಕೋಲ್ ಹಸ್ತಾಳ ಅನ್ನೋದು ಅಂಜಿಕೆ ಹಂಚ್ಕೊಂಡಿತ್ತು.
ನಮ್ಮ ಅವನು ಹಂಚಿಕೊಂಡಿತ್ತು.
ಹೌದಿಲ್ಲ?
ಹೌದು.
ಬಾರ್ಕೋಲ್ ಹಸ್ತ ಹಂಚಿಕಿತ್ತು. ಸಡನ್ ಆಗಿ ಇವ್ ಏನ್ ಮಾಡಿದೆವು? ಅದೇ ಹಾಲಿನ ಗುಂಡೆ ಕೆಳಗಿಟ್ಟಾಕಿನ ಇಟ್ಟವನೇ ನುಚ್ಚ ಮಜ್ಜಿಗೆ ಇಟ್ಟು ತಗೊಂಡ ಮ್ಯಾಲ ನುಚ್ಚ ಮಜ್ಜಿಗೆ ಇಟ್ಟುಕೊಂಡ ಮ್ಯಾಲಿನ ಗುಂಡೆದಾಗ ಕೆಳಗಿನ ಗುಂಡೆದಾಗ ನುಚ್ಚ ಇಟ್ಟುಕೊಂಡ ಸಡನ್ ಆಗಿ ಆ ತಲೆ ಮೇಲೆ ಹೊತ್ತಕೊಂಡ ಹೊಂಟ ಹಂಗೆ ಹೊಂಟ ಹೊಂಟ.
ಹಾ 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 ಹೇಳೋ ಹೊಲದ ಹಾದಿ
ಎರಡೇ ಗೊತ್ತಿಲ್ಲ, ಯಾಕಂದ್ರೆ ಸಂಕನಾಳದಿಂದ ಹೊರಗ ರೋಡ್ ದಂಡಿನ ಗುರ್ಲಿಂಗ್ ಮಾಸ್ತರ್ ಅಂತ ಇಂಥ ಮಾಸ್ತರ್ ಅವ್ರಿ.
ಅವನು ಇಂತಾನೆ.
ಹೋಗ್ತಿದ್ದ. ಹೋಗೋ ಸಂದರ್ಭದಾಗ ಹೋಗ್ಬೇಕೆ ಒಬ್ಬ ಮುತ್ಯ ಅಂದತ್ತ, ಇದೇ ಒಬ್ಬ ಬಿದ್ರಲ್ಲ ಅಂತ ಮುತ್ಯ ಅಲ್ಲೇ ಒಬ್ಬ ಸಂಕನಾಳದಾಗಿದ್ರಿ.
ಹಾ ಇಲ್ಲೇ ಅದಾರ ಅವರು.
ಇಲ್ಲದಾನ ಆ ಆ ಮುತ್ಯ ಅವತ್ತ ಏನೋ ಮಾಸ್ತರ ಹಿಂಗ್ಯಾಕೋ ಅನ್ನತ್ತವ.
ಹೌದು. ಹಿಂಗ್ಯಾಕೋ ಕುಲಾದಿ ಹೊಂಟದ್ಲೆ ಗಾಡಿ.
ಏ
ಹೌದು.
ಹಿಂಗ್ಯಾಕೋ ಅಂದತ್ತ.
ಹಿಂಗ್ಯಾಕೋ ಅಪ್ಪ
ಅವ ಏನ ಈಗ ಏನಂದ ಗುರ್ಲಿ ಮಾಸ್ತರ್ ಅಂತವ ಏನಂದತ್ತವ, ಮ್ಯಾಲಿನ ಮಜ್ಜಿಗೆ ಕೆಳಗಿನ ನುಚ್ಚ ಅಂದತ್ತ.
ಏನಂದ್ಯವ? ಹೌದಾ? ಇನ್ನೊಂದ್ಸಲ ಹೇಳ್ರಿ ಏನವ?
ಹಿಂಗ್ಯಾಕೋ ಅಂದತ್ತ, ಮ್ಯಾಲಿನ ಮಜ್ಜಿಗೆ ಕೆಳಗಿನ ನುಚ್ಚ ಅಂದತ್ತ. ಅಂದವನು ಮತ್ತೆ ಅವಸರ ಲೇಟ್ ಆಗಿ ಹೆಂಡತಿ ಬಾರ್ಕೋಲ್ ಹತ್ರ ಮತ್ತೆ ಮುಂದೆ ಹೋದ ಬಡ ಬಡ.
ಹೊಂದ ಗಾಡಿ.
ಮತ್ತೆ ಮುಂದೆ ಮತ್ತೊಬ್ಬರು ಹಂಗೆ ಕೇಳಿದ್ರು, ಅವು ಮತ್ತೆ ಹೇಳ್ಕೊತ ಮ್ಯಾಲಿನ ನುಚ್ಚ ಮ್ಯಾಲಿನ ಮಜ್ಜಿಗೆ ಕೆಳಗಿನ ನುಚ್ಚ ಅನ್ಕೋತ ಹೋಗಿದ್ದಿವ.
ಹೌದಾ?
ಆ ಮತ್ತ ಕಟ್ಟಿ ದಾಟಿ ಹೋಗುತ್ತ ಒಂದು ಅಗಸಿ ಕಟ್ಟಿತ್ತು, ಅಗಸಿ ಕಟ್ಟಿ ದಾಟಿ ಹೋಗುತ್ತ ಮುಂದೆ ಹೋಗ್ಬೇಕು ಮುದುಕಿ, ಅರವತ್ ಎಪ್ಪತ್ತು ವರ್ಷದ ಮುದುಕಿ ಅಂದಳು.
ಕ್ಯಾಟ್ ಹಳಿ ಮುದುಕಿ.
ಆ ಹಳಿ ಮುದುಕಿ ಮತ್ತು ಮುದುಕಿ ಅಂದಳು. ಮುದುಕಿ ಅಂದ್ರೆ ಹಿಂಗ್ಯಾಕ್ ಗೊತ್ತಮ್ಮ, ಹಿಂಗ್ಯಾಕ ಅಂದ್ರಕಿ.
ಹೌದು
ಏ ಮುದುಕಿ ಗಪ್ ಕುಂದ್ರು, ಮೊದಲ ಲೇಟ್ ಆಗ್ಯದ, ನನ್ನ ಯಾಂತಿ ಬೈತಾಳು, ಮ್ಯಾಲಿನ ಮಜ್ಜಿಗೆ ಕೆಳಗಿನ ನುಚ್ಚ ಅಂದವ.
ಹೌದು. ನೋಡಿ ಎಷ್ಟು ಬಾರಿ ಐತ್ ನುಚ್ಚ.
ಅವಾಗ ಏನಂದ್ಲಕಿ ಮುದುಕಿ, ಏ ಹೊಸನ ಅಂಟೆ ಮ್ಯಾಲಿನ ಮಜ್ಜಿಗೆ ಕೆಳಗಿನ ನುಚ್ಚ ಇರುವತ್ತಕ್ಕ ಮ್ಯಾಲಿನ ಹಿಡಿದು ಕೆಳಗಿನ ಮಟ್ಟ ನಿನ್ನ ಆಕಾರ ನೋಡ್ಕೊ ಅಂದ್ಲಕ್ಕಿ.
ಏನಂದೇವ?
ಇದು ಕುಲ್ಲಾನಿ ಹೊಂಟಿದ್ರಿ.
ನುಚ್ಚಲ್ಲಿ ಆಕಾರಿಯಲ್ಲಿ
ಆ ನುಚ್ಚಲ್ಲಿ ಯಾಕ ಮಾಸ್ತರ ನೀ ಯಾಕಂದ್ರ ಹಿಂಗ್ ಹೆಣ್ಮಕ್ಳು ಮಾಡೋ ಕೆಲಸ ನೀವೇನ್ ಮಾಡಾಕತ್ತೆ ನೀ ಮಾಡಾಕತ್ತಿ ಅಂದ್ರ
ಕುಲ್ಲ ಹೋಗಲಾತೈತಿ ಹೊಲಕ್ಕೆ ಬೋರ್ಡಿನಾರ್ ಬಸ್.
ಹಿಂಗ ಪರಿಸ್ಥಿತಿ ಆಗತ್ತದ.
ಹೌದಾ?
ಅದಕ್ಕೆ ಇನ್ನ ಮುಂದೆ ಕೇಳಿ ಇನ್ನ ಮಾತ.
ಹೇಳವ.
ಎಷ್ಟು ಓಡಿದರು ಬೇಲಿಯ ತನಕ ಓಟಿಕ ಹಟ್ಟಿನದು ಅದ ಓಟ, ಸಂಪೂರ್ಣ ತಿಳದ ಕಟ್ಟಿ ಒಗಟ, ತುಂಬಿದ ಕೊಡ ತುಳುಕೋದಿಲ್ಲ ಎಲ್ಲ.
ಆಡವ್ರಿಗೆ
ಕುಳದು ಕುಂಡ್ರ ಬ್ಯಾಡ, ಹಾಡ ಹಾಡಲು ಬೇಕೋ ಕಾಟ, ಕುಂತ ಕೇಳೋರಿಗೆ ಸೊಂಟ ಬೇಕು ಗಟ್ಟಿ ಮೋಟ, ಸತ್ಯ ಸಬಕ ಮಾಡಿಸೋ ಜ್ಞಾನದ ಊಟ.
ಏ ಮತ್ತೆ ಹೇಳ ನಂಗ ಕತ್ತಿ ಹೇಳಬ್ಯಾಡ, ವಿದ್ಯೆ ಮಾಡಬೇಕು ನೀ ಪಾಠ, ಸದ್ಗುರು ಇರಬೇಕು ನಿನ್ನ ಸಂಗಾಟ, ಗುರು ಮನೆಯಲ್ಲಿ ದುಡಿ ಶರೀರದ ಸುಟ್ಟ.
ಹದಗೆಟ್ಟ.
ಊರಿಗೆ ಬರಬೇಕಾದ್ರ ನೀವು ಸರಳದ ಸೌದತ್ತಿಯ ರೋಟ, ಮಾಳಪ್ಪ ನೆಲದ ಸ್ಥಾನ ಗಂಡ ಮ್ಯಾಟ, ಮಗಳ ಸೋಮಿತ್ರ ಸಾಹಿತ್ಯ ಸಾಮ್ರಾಟ.
ಭಾವದಿಂದ
ಏ ಮಗಳ ಊರಿಗೆ ಬರಬೇಕಾದ್ರ ಕೆಡು ಸರಳದ ಸರಳಾದ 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 ಸೌದತ್ತಿಯ ರೋಟ, ಮಾಳಪ್ಪ ನೆಲದ ಸ್ಥಾನ ಗಂಡ ಮ್ಯಾಟ, ಮಗಳ ಸೋಮಿತ್ರ ಸಾಹಿತ್ಯ ಸಾಮ್ರಾಟ.
ಭಾವದಿಂದ ಪದಾಡ ಆಡ ಆಡ ಮೋಟ ಆಡೋರಿ.